ಇದು ಸತ್ಯಭಾಮ ಸಂಚಿಕೆ 9. ಸ್ಫೂರ್ತಿಯ ಮನೆಯಲ್ಲಿ ಗಂಡಿನ ಕಡೆಯವರು ಬರುವ ಸಂಭ್ರಮ. ದೇವಿಕಾರವರು ಕಾಲಿಗೆ ಚಕ್ರ ಕಟ್ಟಿಕೊಂಡವರಂತೆ ಅತ್ತಿಂದಿತ್ತ ಓಡಾಡುತ್ತಿದ್ದರು. ಅಮ್ಮ, ನೀನು ಹೀಗೆ ಓಡಾಡಿಕೊಂಡಿದ್ರೆ ರಾತ್ರಿ ಮಂಡಿ ನೋವು ಅಂತ ಒದ್ದಾಡ್ತೀಯ, ಸ್ವಲ್ಪ ಹೊತ್ತು ಕೂತ್ಕೋ ಎಂದಳು ಸ್ಫೂರ್ತಿ. ಅಮ್ಮು, ನಿಂಗಿದೆಲ್ಲ ಗೊತ್ತಾಗಲ್ಲ ಕಣೆ. ನಿನ್ನ ನೋಡೋಕೆ ಗಂಡಿನ ಕಡೆಯವರು ಮೊದಲ ಸಾರಿ ನಮ್ಮ ಮನೆಗೆ ಬರ್ತಿದ್ದಾರೆ. ಅವರಿಗೆ ನಮ್ಮ ಮನೆಯಲ್ಲಿ ಯಾವುದಕ್ಕೂ ಯಾವ ಕೊರತೆಯೂ ಆಗಬಾರದು ಎಂದು ಉತ್ಸಾಹದಿಂದ ನುಡಿದವರಿಗೆ, ಎರಡನೇ ಸಾರಿ ಬಂದಾಗ ತೊಂದರೆ ಆದರೆ ಪರವಾಗಿಲ್ವಾ ಅಮ್ಮ ಎಂದು ನಕ್ಕಾಗ ಅವಳ ತಲೆಗೆ ಮೊಟಕಿದವರು, ನೀನಿನ್ನೂ ರೆಡಿಯಾಗಿಲ್ವಾ, ಬಾ ಮೊದಲು ನಿಂಗೆ ಸೀರೆ ಉಡಿಸ್ತೀನಿ ಎಂದವರೇ ಅವಳಿಗೆ ಸೀರೆ ಉಡಿಸಿ, ಇನ್ನು ಮೇಕಪ್ ಹೇರ್ ಸ್ಟೈಲೆಲ್ಲ ನೀನೇ ಮಾಡ್ಕೋ, ನನಗೆ ಸ್ವಲ್ಪ ಕೆಲಸ ಇದೆ ಎಂದವರು ಅಲ್ಲಿಂದ ಹೋದರೆ ಕೂದಲು ಬಾಚಿ ಕ್ಲಿಪ್ನಲ್ಲಿ ಬಂಧಿಸಿದವಳು ಮುಖಕ್ಕೆ ಸ್ವಲ್ಪ ಮೇಕಪ್ ಹಾಕಿ ತಯಾರಾಗಿ ನಿಂತಳು. ಕನ್ನಡಿಯಲ್ಲಿ ತನ್ನ ಮುಖವನ್ನೊಮ್ಮೆ ನೋಡಿದವಳು ಪರ್ಫೆಕ್ಟ್ ಎಂದು ಸುರಿ ನೇರ ಹೋದದ್ದು ತನ್ನ ಅಣ್ಣನ ಕೋಣೆಯತ್ತ. ಅವನು ಇಂದು ಆಸ್ತಿಯಿಂದ ಕನ್ನಡಿಯ ಮುಂದೆ ನಿಂತು ತನ್ನ ಕೂದಲು ಸರಿ ಮಾಡುತ್ತಿದ್ದ. ಅಣ್ಣ, ಇವತ್ತು ನನ್ನನ್ನು ನೋಡಲು ಗಂಡಿನ ಕಡೆಯವರು ಬರುವುದೋ ಅಥವಾ ನಿನ್ನ ನೋಡಲು ಹೆಣ್ಣಿನ ಕಡೆಯವರು ಬರುವುದೋ ಎಂದು ಛೇಡಿಸಿದಳು. ಅಮ್ಮು, ತುಂಬ ಮುದ್ದಾಗಿ ಕಾಣ್ತಿದೀಯ, ಈಗ ನಿನ್ನನ್ನು ನೋಡಿದರೆ ನನ್ನ ತಂಗಿ ಅಂತ ಹೇಳ್ಬೋದು ಎಂದು ನಕ್ಕಾಗ ಅಣ್ಣ ಎಂದು ರಾಗ ಎಳೆದಳು. ಸತ್ಯ, ಗಂಡಿನ ಕಡೆಯವರು ಬಂದರು ಕಣೋ ಎಂದು ಹೇಳಿದ ದೇವಿಕಾರವರು, ಅಮ್ಮು ನೀನು ಇಲ್ಲೇ ಕೂತಿರು, ಸ್ವಲ್ಪ ಸಮಯದ ನಂತರ ನಾನು ಬಂದು ಕರಿತೀನಿ ನಿನ್ನ, ಆವಾಗ ಕೆಳಗಡೆ ಬಂದರೆ ಸಾಕು ಎಂದರು. ಅವಳು ಸರಿ ಎಂಬಂತೆ ತಲೆ ಆಡಿಸಿದರೆ ಸತ್ಯಜಿತ್ ಮೆಲ್ಲಗೆ ಕೆಳಗೆ ಇಣುಕಿ ನೋಡಿದ. ಸೋಫಾದಲ್ಲಿ ಕುಳಿತಿರುವವರಲ್ಲಿ ಭಾಮಳನ್ನು ಕಾಣಲಿಲ್ಲ. ಆದರೆ ಕಂಡದ್ದು ಆರ್ದ್ರಳನ್ನು. ಇವಳು ಯಾರು? ಹಾಗಾದರೆ ಆ ಬಾಯ್ಬಡುಕಿ ಅವನ ತಂಗಿ ಅಲ್ವಾ? ನೋ, ಹಾಗಾಗಿರೋದಕ್ಕೆ ಚಾನ್ಸೇ ಇಲ್ಲ. ಯಾಕೆಂದರೆ ಅವಳ ರೆಸ್ಯೂಮ್ನಲ್ಲಿ ಭವಿಷ್ ತಂದೆ ತಾಯಿಯ ಹೆಸರೇ ಇದ್ದಿದ್ದು. ಇನ್ನು ಭವಿಷ್ಗೆ ಎರಡು ತಂಗಿಯರಿದ್ದಾರಾ ಎಂದು ಯೋಚಿಸುತ್ತಿದ್ದವನನ್ನು ಎಚ್ಚರಿಸಿದ್ದು ದೇವಿಕಾರವರ ದನಿ. ಸತ್ಯ, ಏನು ಯೋಚನೆ ಮಾಡ್ತಿದ್ಯಾ, ಬೇಗ ಬಾ ಎಂದಾಗ, ನೀನು ಹೋಗಿರು ಅಮ್ಮ, ನಾನೀಗ ಬಂದೆ ಎಂದು ಅವರನ್ನು ಕಳುಹಿಸಿದ. ಸ್ಫೂರ್ತಿ ಮೆಲ್ಲಗೆ ರೂಮಿನಿಂದ ಹೊರಬಂದು ಕೆಳಗಡೆ ಒಮ್ಮೆ ಇಣುಕಿದವಳು ಆರ್ದ್ರಳನ್ನು ನೋಡಿ, ಭವಿಷ್ ತಂಗಿ ಇವಳ ಎಂದುಕೊಂಡವಳು, ಅಣ್ಣ ನಿನ್ನ ಫೈಟಿಂಗ್ ಪಾರ್ಟ್ನರ್ ತುಂಬ ಮುದ್ದಾಗಿದ್ದಾಳೆ ಎಂದು ಅವನ ಕಿವಿಯಲ್ಲಿ ಉಸುರಿದಳು. ಇವಳು ಅವಳಲ್ಲ ಎಂದವ, ನೀನು ಹೋಗಿ ರೂಮಲ್ಲಿರು ಎಂದು ಭಾಮ ಬರಲಿಲ್ಲ ಎಂದು ಖಚಿತಪಡಿಸಿಕೊಂಡು ಕೆಳಗಡೆ ಹೋದರೆ, ಇವಳು ಅವಳಲ್ಲ ಅಂದರೆ ಏನರ್ಥ ಎಂದು ತಲೆ ಕೆರೆದುಕೊಂಡಳು ಸ್ಫೂರ್ತಿ. ನೋಡಿ, ಇವನೇ ನನ್ನ ಮಗ ಸತ್ಯಜಿತ್ ಎಂದು ಅವನನ್ನು ಎಲ್ಲರಿಗೂ ಪರಿಚಯಿಸಿದರು ಜಿತೇಂದ್ರರವರು. ಎಲ್ಲರ ಕಡೆಗೂ ನೋಡಿ ಮುಗುಳ್ನಗೆ ಬೀರಿದವನು ನಮಸ್ಕಾರ ಎಂದು ತನ್ನ ತಂದೆಯ ಬಳಿ ಕುಳಿತನು. ಬ್ರೋಕರ್ ರಾಘವ ರಾಮಕೃಷ್ಣರವರ ಜೊತೆ ಬಂದಿದ್ದರಿಂದ ಇವರು ರಾಮಕೃಷ್ಣ ಅಂತ, ಮತ್ತಿವರು ರಾಮಕೃಷ್ಣರವರ ಧರ್ಮಪತ್ನಿ ಚಿತ್ರಾರವರು, ಹುಡುಗನ ತಂದೆ ತಾಯಿ ಎಂದು ಅವರನ್ನು ಜಿತೇಂದ್ರರವರಿಗೆ ಪರಿಚಯ ಮಾಡಿಸಿದರು. ಇವನು ಉಮೇಶ್, ಮತ್ತಿವರು ಅವನ ಹೆಂಡತಿ ಮತ್ತು ಮಗಳು ಎಂದು ತನ್ನ ಸ್ನೇಹಿತ ಹಾಗೂ ಕುಟುಂಬವನ್ನು ಪರಿಚಯಿಸಿದರು ರಾಮಕೃಷ್ಣರವರು. ದೇವಿಕಾರವರು ಆರ್ದ್ರಳನ್ನು ಕಂಡು ಮೊದಲು ಭವಿಷ್ ತಂಗಿ ಎಂದುಕೊಂಡಿದ್ದರು. ಆದರೆ ಅವಳು ಉಮೇಶ್ರವರ ಮಗಳು ಎಂದು ತಿಳಿದ ಬಳಿಕ, ನಿಮ್ಗೊಬ್ಬಳು ಮಗಳಿದ್ದಾಳೆ ಅಲ್ವಾ ಎಂದು ಕುತೂಹಲದಿಂದ ಕೇಳಿದರು. ಸತ್ಯಜಿತ್ ಕಿವಿಗಳೀಗ ನೆಟ್ಟಗಾದವು. ಅವಳು ಯಾಕೆ ಬರಲಿಲ್ಲ ಎಂದು ತಿಳಿದುಕೊಳ್ಳಬೇಕಿತ್ತು ಅವನಿಗೆ. ಹೌದು, ಭಾಮ ಅಂತ. ಅವಳು ನಮ್ಮ ಜೊತೆಯಲ್ಲಿ ಬರುವವಳಿದ್ಲು, ಆದರೆ ನಿನ್ನೆ ಹೊಸ್ತಿಲ ಬಳಿ ಕಾಲೆಡವಿದ್ಲು, ಸ್ವಲ್ಪ ಕಾಲು ನೋವಿದೆ ಅವಳಿಗೆ, ಅದಕ್ಕೆ ಬರಲಿಲ್ಲ ಎಂದು ಉತ್ತರಿಸಿದರು ರಾಮಕೃಷ್ಣರವರು. ಓ, ಬಾಯಿ ಬಡುಕಿಗೆ ಕಾಲು ನೋವಾ? ಅವಳ ಕಾಲು ಕೂಡ ಅವಳ ಬಾಯಿ ಥರನೇ ಇರಬೇಕು, ಒಂದು ಕಡೆ ನಿಲ್ಲಲ್ಲ. ಹೌದು, ಒಬ್ಬಳೇ ಮನೇಲಿದ್ದು ಏನು ಮಾಡ್ತಾಳೆ ಎಂದುಕೊಂಡವ ಮರುಕ್ಷಣವೇ ಅವಳು ಹೇಗಾದರೂ ಇರಲಿ, ನನಗ್ಯಾಕೆ ಎಂದು ಅಮ್ಮ ಅಮ್ಮನ ಕರೆಯೋಣವಾ ಎಂದು ದೇವಿಕಾರವರ ಬಳಿ ಕೇಳಿದ. ಅವರು ತಮ್ಮ ಪತಿಯ ಕಡೆಗೆ ನೋಡಿದಾಗ ಕರ್ಕೊಂಡು ಬಾ ಎಂದರು. ಸರಿಯೆಂಬಂತೆ ತಲೆ ಆಡಿಸಿದವರು ಸ್ಫೂರ್ತಿಯನ್ನು ಕರೆದೊಯ್ಯಲು ಬಂದರು. ಅಮ್ಮ, ಭವಿಷ್ ತಂಗಿ ಮುದ್ದಾಗಿದ್ದಾಳಲ್ವಾ ಎಂದ ಸ್ಫೂರ್ತಿಗೆ, ನೀನು ಯಾವಾಗ ಅವಳನ್ನು ನೋಡಿದೆ ಎಂದು ಅಚ್ಚರಿಯಿಂದ ಪ್ರಶ್ನಿಸಿದರು ದೇವಿಕಾರವರು. ಯಾಕೆಂದರೆ ಅವಳು ಬಂದಿರಲಿಲ್ವಲ್ಲ. ಆವಾಗ ಎಲ್ಲಿಂದಲೇ ಕೆಳಗೆ ಇಣುಕಿದೆ, ಎಲ್ಲೋ ಕಲರ್ ಸಲ್ವಾರ್ ತೊಟ್ಟ ಹುಡುಗಿಯನ್ನು ನೋಡಿದೆ ಎಂದಾಗ, ಅವಳು ಭವಿಷ್ ತಂಗಿ ಅಲ್ಲ, ಅವರಪ್ಪನ ಫ್ರೆಂಡಿನ ಮಗಳು ಎಂದು ಉತ್ತರಿಸಿದರು. ಓ, ಅದಕ್ಕೇನ ಅಣ್ಣ ಆವಾಗಲೇ ಇವಳವಳಲ್ಲ ಎಂದದ್ದು ಎಂದುಕೊಂಡವಳು, ಅಮ್ಮ ಅವಳ್ಯಾಕೆ ಬಂದಿಲ್ಲ ಎಂದು ಪ್ರಶ್ನಿಸಿದಾಗ, ಕಾಲು ನೋವಂತೆ. ಹೌದು, ಆವಾಗಲಿಂದ ಅವಳ ಬಗ್ಗೆನೇ ವಿಚಾರಿಸ್ತಿದ್ಯಾ, ಏನು ವಿಷಯ ಎಂದು ಹುಬ್ಬೇರಿಸಿದಾಗ, ಏನಿಲ್ಲ ಅಮ್ಮ ಎಂದು ಹಲ್ಲು ಪ್ರದರ್ಶಿಸಿದಾಗ, ಬೇಗ ಬಾ, ಮೊದಲು ನಿನ್ನ ವಿಷಯದಲ್ಲಿ ತೀರ್ಮಾನ ಆಗಲಿ, ಆಮೇಲೆ ನಿನ್ನ ಮನಸ್ಸಲ್ಲಿ ಇರೋದರ ಬಗ್ಗೆ ಯೋಚಿಸುವಂತೆ ಎಂದಾಗ ಪಿಳಿ ಪಿಳಿ ಕಣ್ಣು ಬಿಟ್ಟು ಅವರತ್ತ ನೋಡಿದವಳು, ನನ್ನ ಮನಸ್ಸಲ್ಲಿ ಏನಿದೆ ಅಂತ ನಿಂಗೆ ಹೇಗೆ ಎಂದವಳ ಮಾತನ್ನು ಅರ್ಧಕ್ಕೆ ತಡೆದವರು ಮೊದಲು ಬಾ ಕೆಳಗೆ ಎಂದು ಅವಳನ್ನು ಕರೆದೊಯ್ದರು. ಮೊದಲ ಬಾರಿ ಭವಿಷ್ ಮನೆಯವರನ್ನು ನೋಡುತ್ತಿದ್ದಾಳವಳು. ಎಲ್ಲರ ಮುಂದೆ ಹೀಗೆ ಅಲಂಕಾರ ಮಾಡಿಕೊಂಡು ನಿಲ್ಲಲು ಒಂಥರ ಮುಜುಗರವಾಗಿತ್ತವಳಿಗೆ. ಸುಮ್ಮನೆ ತಲೆ ತಗ್ಗಿಸಿ ನಿಂತವಳನ್ನು ಕಂಡು ಅವಳ ಮನೆಯವರಿಗೆ ನಗು ಬಂದಿತ್ತು. ಅಮ್ಮು, ಹುಡುಗ ಬಂದಿಲ್ಲ ಕಣೆ, ಮನೆಯವರು ಮಾತ್ರ ಬಂದಿರೋದು, ಸ್ವಲ್ಪ ತಲೆ ಎತ್ತಿ ಎಲ್ಲರನ್ನೂ ನೋಡು ಎಂದು ಅವಳ ಕಿವಿಯ ಬಳಿ ಉಸುರಿದರು ದೇವಿಕಾರವರು. ಅವರ ಮಾತಿಗೆ ತಲೆ ಎತ್ತಿ ಎಲ್ಲರನ್ನೊಮ್ಮೆ ನೋಡಿ ನಕ್ಕಳು. ರಾಮಕೃಷ್ಣರವರು ತಮ್ಮ ಹಾಗೂ ಎಲ್ಲರ ಪರಿಚಯ ಮಾಡಿಸಿದವರು ಕೂತ್ಕೊಮ್ಮ ಎಂದರು. ಚಿತ್ರಾರವರ ಬಳಿ ಕುಳಿತವಳಿಗೆ ಕೈ ಕಾಲುಗಳು ನಡುಗುವಂತೆ ಭಾಸವಾಗುತ್ತಿತ್ತು. ಅವಳ ಮನಸ್ಥಿತಿಯನ್ನು ಅರ್ಥ ಮಾಡಿಕೊಂಡ ಚಿತ್ರಾರವರು ಅವಳ ಕೈಯ ಮೇಲೆ ತಮ್ಮ ಕೈಯಿಟ್ಟರು. ತಕ್ಷಣ ಅವರತ್ತ ನೋಡಿದಳು. ಗಾಬರಿಯಾಗಬೇಡ ಎಂಬಂತಿತ್ತು ಅವರ ನೋಟ. ಈಗ ತುಸು ನೆಮ್ಮದಿಯಾಗಿತ್ತವಳಿಗೆ.
ನಿನಗೆ ಭಾಮ ನೆನಪಿದ್ದಾಳ ಎಂದು ಅವಳ ಬಳಿ ಕೇಳಿದಾಗ ಭಾಮ ಎಂದವಳು, ಹಾಂ, ನಮ್ಮ ಆಫೀಸಲ್ಲಿ ಟ್ರೈನಿಂಗ್ ಮಾಡಿದ್ಲು, ಕಾಸರಗೋಡಿನ ಭಾಮ, ಅವಳ ಬಗ್ಗೆ ನೀವು ಕೇಳ್ತಿರೋದು ಎಂದಳು ಉತ್ಸಾಹದಿಂದ. ತನ್ನ ತಂಗಿಗೆ ಅವಳನ್ನು ಮೊದಲೇ ಗೊತ್ತು ಎಂಬುದು ಸತ್ಯಜಿತ್ಗೆ ಹೊಸ ವಿಷಯವಾದರೆ ಅವಳು ಆರಾಮಾಗಿ ಮಾತನಾಡಿದ್ದು ಮನೆಯವರಿಗೆ ಸಂತಸವಾಗಿತ್ತು. ಹೌದು, ಅವಳೇ ನಮ್ಮ ಮಗಳು, ಅಂದರೆ ನಮ್ಮ ಭವಿಷ್ ತಂಗಿ ಎಂದರು ರಾಮಕೃಷ್ಣರವರು. ಪಟಪಟ ಎಂದು ಮಾತನಾಡುವ ಭಾಮಾಳನ್ನು ನೆನೆದವಳಿಗೆ ತನ್ನ ಅಣ್ಣನ ಜೊತೆ ಅವತ್ತು ವಾದಿಸಿದ ಹುಡುಗಿ ಅವಳೇ ಎಂದು ತಿಳಿದಾಗ ಖುಷಿಯಾಗಿತ್ತು. ಯಾಕೆಂದರೆ ಭಾಮ ಅಂದರೆ ಅವಳಿಗೆ ತುಂಬ ಇಷ್ಟ. ಹಾಗಾದರೆ ಅತ್ತಿಗೆ ನಾದಿನಿಗೆ ಮೊದಲೇ ಪರಿಚಯವಿದೆ ಅಂತಾಯಿತು ಎಂದರು ಜಿತೇಂದ್ರರವರು. ಅವರ ಮಾತಿಗೆ ಎಲ್ಲರೂ ನಕ್ಕರೆ ಚಿತ್ರರವರು, ನಿನಗೆ ನನ್ನ ಮಗ ಇಷ್ಟವಾ, ಅವನನ್ನು ಮದುವೆಯಾಗಲು ಒಪ್ಪಿಗೆ ಉಂಟಾ ಎಂದಾಗ ಭಾಮಾಳ ಹಾಗೆ ಅವರು ಮಾತನಾಡುವುದನ್ನು ಕೇಳಿ ಭಾಮಾಳ ನೆನಪಾಗಿತ್ತವಳಿಗೆ. ಅಣ್ಣನ ಕಡೆಗೊಮ್ಮೆ ನೋಡಿದವಳು ತನಗೆ ಒಪ್ಪಿಗೆ ಇದೆ ಎಂಬಂತೆ ತಲೆಯಾಡಿಸಿದಳು. ಭವಿಷ್ ಈಗ ಅಮೆರಿಕದಲ್ಲಿದ್ದಾನೆ. ನಾನು ನನ್ನ ಗಂಡ ಮಗಳು ನಮ್ಮ ಮನೆಯಲ್ಲಿರುವುದು. ಮತ್ತು ಭಾಮಾಗೆ ಕೆಲಸ ಸಿಕ್ಕಿದೆ, ಅವಳು ಮೈಸೂರಲ್ಲಿರ್ತಾಳೆ. ನಮ್ಮ ಕುಟುಂಬ ಇಷ್ಟೇ. ನಿನಗೆ ನಮ್ಮೊಟ್ಟಿಗೆ ಇರಲಿಕ್ಕೆ ತೊಂದರೆ ಅಂತ ಇಲ್ಲಲ್ಲ ಮಗ? ಮದುವೆಯಾದ ಕೂಡಲೇ ನಿನ್ನನ್ನು ಅವ ಕರ್ಕೊಂಡು ಹೋಗ್ತಾನ ಅಂತ ನಂಗೆ ಗೊತ್ತಿಲ್ಲ, ಅದಕ್ಕೆ ಕೇಳಿದ್ದು ಆಯಿತಾ ಎಂದರು ಚಿತ್ರರವರು. ನನಗೇನು ತೊಂದರೆ ಇಲ್ಲ ಎಂದಳು ಸ್ಫೂರ್ತಿ. ಎರಡು ಮನೆಯವರಿಗೂ ಸಂಬಂಧ ಒಪ್ಪಿಗೆ ಆಯಿತು. ಆದರೆ ಇಷ್ಟಾದರೂ ತಾನು ಮದುವೆಯಾಗುವ ಹುಡುಗನನ್ನು ಮಾತನಾಡಿಸಲಿಲ್ಲ ಎಂಬ ಬೇಸರ ಸ್ಫೂರ್ತಿಯ ಮನದಲ್ಲಿತ್ತು. ಅವಳ ಮನ ಅರಿತವನಂತೆ, ಒಂದ್ಸಾರಿ ಸ್ಫೂರ್ತಿ ಮತ್ತು ಭವಿಷ್ ಮಾತಾಡಲಿ, ಮುಂದೆ ಮದುವೆ ಆಗುವವರು ಅವರೇ ತಾನೆ ಎಂದ ಸತ್ಯಜಿತ್ ಮಾತಿಗೆ ಎಲ್ಲರೂ ಒಪ್ಪಿದರು. ರಾಮಕೃಷ್ಣರವರು ತಮ್ಮ ಮಗನಿಗೆ ಕರೆ ಮಾಡಿ ಮದುವೆಗೆ ಎರಡು ಮನೆಯವರು ಒಪ್ಪಿದ ವಿಷಯ ತಿಳಿಸಿ, ನೀನೊಂದ್ಸಲ ಸ್ಫೂರ್ತಿ ಜೊತೆ ಮಾತಾಡು ಎಂದು ಮೊಬೈಲ್ ಅವಳ ಕೈಗಿಟ್ಟರು. ಅವಳು ಮೊಬೈಲ್ ತೆಗೆದುಕೊಂಡು ತನ್ನ ಕೋಣೆಯತ್ತ ಹೋದಳು. ಎಲ್ಲರೂ ಓ ಎಂದು ನಕ್ಕರು. ಆರ್ದ್ರಳ ಗಮನ ಸತ್ಯಜಿತ್ ಮೇಲೆಯೇ ಇತ್ತು. ಅವಳ ನೋಟ ತನ್ನನ್ನು ನೋಡಿ ನಾಚುವುದು ಮಾಡುತ್ತಿದ್ದವಳ ವರಸೆ ಅವನಿಗೆ ಇರುಸು ಮುರುಸಾಗುತ್ತಿತ್ತು. ತಕ್ಷಣ ಅಲ್ಲಿಂದ ಎದ್ದವ, ನನಗೊಂದು ಇಂಪಾರ್ಟೆಂಟ್ ಕಾಲ್ ಬಂದಿದೆ ಎಂದು ತನ್ನ ಕೋಣೆಗೆ ಹೋದ. ಭಾಮ, ನಿಮ್ಮ ಕಾಲು ನೋವು ಹೇಗಿದೆ ಈಗ ಎಂದು ಭಾಮಾಳನ್ನು ಕೇಳಿದ ಆಶ್ರಯ್. ಈಗ ಸ್ವಲ್ಪ ಕಮ್ಮಿ ಆಗಿದೆ. ನಾನು ನಿನಗಿಂತ ಸಣ್ಣವಳು, ನೀವು ತಾವು ಎಲ್ಲ ಬೇಡವಾ, ನಮ್ಮ ಊರಲ್ಲಿ ಹಾಗೆಲ್ಲ ಕರೆಯುವುದಿಲ್ಲ ಯಾರು ಸಹ ಎಂದಳು. ಅವಳ ಮಾತಿಗೆ ನಕ್ಕವನು, ನಿನಗೆ ಕೆಲಸ ಸಿಕ್ಕಿದೆ ಅಂತ ಅಮ್ಮ ಹೇಳಿದರು, ಯಾವ ಕಂಪನಿಯಲ್ಲಿ ಎಂದವನು ಕೇಳಿದಾಗ ಆ ಕಂಪನಿಯ ಬಗ್ಗೆ ವಿವರವಾಗಿ ಹೇಳಿದಳು. ವಾವ್, ಫಸ್ಟ್ ಜಾಬ್ ಆ ಕಂಪನಿಯಲ್ಲಿ ಸಿಕ್ತಾ? You are just amazing ಯಾರ್. ನಾನಲ್ಲಿ ಜಾಬ್ ಮಾಡಬೇಕು ಅಂತ ತುಂಬ ಸಾರಿ ಟ್ರೈ ಮಾಡಿದೆ, ಬಟ್ ಸಿಗಲಿಲ್ಲ. ನಮ್ಮೂರಲ್ಲಿ ತುಂಬ ಫೇಮಸ್ ಕಂಪನಿ ಅದು ಎಂದ. ಹೌದಾ, ನನಗೆ ಹಾಗೆಂತ ಇಲ್ಲ. ಮತ್ತೆ ನಿನಗೆ ಹೊರಗೆ ಹೋಗ್ಲಿಕ್ಕಿದ್ರೆ ಹೋಗು, ನಾನೊಬ್ಬಳೇ ಕೂತ್ಕೊಳ್ತೇನೆ, ನನಗೆ ಹೆದರಿಕೆ ಅಂತ ಇಲ್ಲ. ಪರವಾಗಿಲ್ಲ, ನಿನ್ನ ಫ್ರೆಂಡ್ ಬರೋ ತನಕ ಕಾಯ್ತೀನಿ ಎಂದ. ಅಷ್ಟರಲ್ಲಿ ಅವಳ ಮೊಬೈಲ್ ರಿಂಗಣಿಸಿತು. ನೀನು ಕಳಿಸಿದ ಲೊಕೇಶನ್ ರೀಚಾರ್ಜ್ ಕಣೆ ಎಂದಳು ಸ್ಪಂದನ. ಆಯಿತು, ಗೇಟ್ ತೆಗೆದು ಒಳಗೆ ಬಾ, ನಾನು ಒಳಗಿದ್ದೇನೆ ಎಂದವಳು ಕರೆ ತುಂಡರಿಸಿ, ನನ್ನ ಫ್ರೆಂಡ್ ಹೊರಗಿದ್ದಾಳೆ, ಒಳಗೆ ಕರ್ಕೊಂಡು ಬರ್ತೀಯಾ ಎಂದು ಆಶ್ರಯ್ಗೆ ಹೇಳಿದಾಗ ಸರಿ ಎಂದವ ಗೇಟು ದಾಟಿ ಒಳ ಬಂದವಳನ್ನು ನೋಡಿ ದಂಗಾದ. ಅವನನ್ನು ನೋಡಿ ಅವಳಿಗೂ ಅಚ್ಚರಿ.
ಅಯ್ಯೋ ದೇವ್ರೆ, ಇದು ಇವನ ಮನೆನಾ? ಅಂದರೆ ಭಾಮ ಇಲ್ಲಿದ್ದಾಳ? ಎಲ್ಲ ನನ್ನ ಕರ್ಮ ಎಂದು ಗೊಣಗಿದವಳಿಗೆ ಸ್ಪಂದು ಡಿಯರ್ ನೀನಾ ಎಂದವ ತನ್ನ ಕೈಯನ್ನು ತಾನೇ ಚಿಗುಟಿ, ಹೇ ಇದು ಕನ್ಸಲ್ಲ ಎಂದವ ಖುಷಿಯಿಂದ ಅವಳ ಕೈ ಹಿಡಿದು ಮುಂದೆ ಹೆಜ್ಜೆ ಹಾಕಿದ. ಆಶ್ರಯ್ ಪ್ಲೀಸ್ ನನ್ನ ಕೈ ಬಿಡು ಎಂದವಳು ತನ್ನ ಕೈ ಬಿಡಿಸಲು ಮಾಡಿದ ಪ್ರಯತ್ನವೆಲ್ಲ ವ್ಯರ್ಥ. ಮೊದಲನೇ ಸಾರಿ ನಮ್ಮ ಮನೆಗೆ ಬರ್ತಾ ಇದೆಯಾ, ಬಲಗಾಲಿಟ್ಟು ಒಳಗೆ ಬಾ ಎಂದವನೇ ಅವಳ ಕೈ ಹಿಡಿದೆ ಒಳಗೆ ಕರೆದೊಯ್ದ. ಹೇ ಇದೆಂತ, ನೀನ್ಯಾಕೆ ಅವಳ ಕೈ ಹಿಡಿದು ಎಳೆಯುವುದು ಎಂದಳು ಭಾಮ. ಅದಾ, ಇವಳು ಮನೆಯೊಳಗೆ ಬರಲು ಹಿಂದೆ ಮುಂದೆ ನೋಡ್ತಾ ಇದ್ಲು, ನಿಮ್ಮ ಫ್ರೆಂಡ್ ಒಳಗಡೆ ಇದ್ದಾಳೆ ಬನ್ನಿ ಅಂತ ಕರ್ಕೊಂಡು ಬಂದೆ ಎಂದ ಅವಳ ಕೈ ಬಿಟ್ಟು. ಇಬ್ಬರ ಮುಖವನ್ನೊಮ್ಮೆ ಗಮನಿಸಿದವಳು ಇವರಿಬ್ಬರಿಗೆ ಮೊದಲೇ ಗುರ್ತ ಉಂಟಾ ಅಂತ. ಸ್ಪಂದನ ಮುಖ ಚಪ್ಪೆಯಾಗಿದೆ, ಇವನ ಮುಖ ನೋಡಿದರೆ ಒಳ್ಳೆ ಸಂತೋಷದಲ್ಲಿರುವ ಹಾಗೆ ಕಾಣ್ತದೆ ಎಂದು ಯೋಚಿಸಿದವಳು ಸ್ಪಂದನ ಇಲ್ಲಿ ಕೂತ್ಕೋ ಎಂದಳು. ಅವಳು ಮುಜುಗರದಿಂದಲೇ ಕುಳಿತಳು. ಮುಂದುವರಿಯುವುದು.